ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ರೆಸಿಪಿ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳು ಮತ್ತು ಬಟಾಣಿ ಕಾಳು ಹಾಕಿ ಸಾಂಬಾರು ಮಾಡತ್ತೇನೆ ರೀ. ಈ ಸಾಂಬಾರನ್ನ ನಾನು ಮಸಾಲೆ ರುಬ್ಬಿ ಹಂಗೆ ಹಸಿ ಖಾರ ಹಾಕಿ ಸಾಂಬಾರು ಮಾಡತ್ತೀನಿ. ಈ ಸಾಂಬಾರು ಭಾಳ ಟೇಸ್ಟಿಯಾಗಿರ್ತೈತಿ. ಈ ಸಾಂಬಾರು ಮುದ್ದೆಗೂ ಚೆನ್ನಾಗಿರ್ತೈತಿ ರೀ, ಹಂಗೆ ರೈಸ್ ಊಟಕ್ಕೂ ಭಾಳ ಚೆನ್ನಾಗಿರ್ತೈತಿ. ನಾನು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮತ್ತು ರೈಸ್ ಮಾಡೇನಿ, ಹಂಗೆ ರಾತ್ರಿ ಊಟಕ್ಕೆ ಅಂಥೇಳಿ ಮುದ್ದೆ ಮಾಡ್ಕೊತೀನಿ ರೀ. ಈಗ ಸಾಂಬಾರು ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳನ್ನ ತೊಗೊಂಡಿನಿ ರೀ. ನೋಡತ್ತಿರ್ಬೇಕು ಎಷ್ಟು ಚೆನ್ನಾಗಿ ಮೊಳಕೆ ಬಂದವು ಕಾಳು ಅಂಥೇಳಿ. ಹಂಗೆ ಇದ್ರ ಜೋಡಿ ಬಟಾಣಿ ಕಾಳು ತೊಗೊಂಡೇನಿ ರೀ. ಇದು ನಿನ್ನೆ ನಾನು ಪಲಾವಿಗೆ ನೆನೆಸಿದ್ದೆ, ಸ್ವಲ್ಪ ಮಿಕ್ಕಿತ್ತು ಅಂತೇಳಿ ಹಂಗನೇ ಇಟ್ಟಿದ್ದೆ, ಸ್ವಲ್ಪ ಮೊಳಕೆ ಬಂದಿತ್ತು, ಹಂಗೆ ಇದ್ರ ಜೋಡಿ ಸೇರ್ಸಕ್ಕೆ ಕುಂತೀನಿ. ಇಲ್ಲಾಂದ್ರೆ ಬರೀ ಹೆಸರು ಕಾಳು ಅಷ್ಟೇ ಹಾಕಿ ನಾನು ಸಾಂಬಾರು ಮಾಡ್ಕೊತಿದ್ದೆ. ಈಗ ನಾನು 10ರಿಂದ ಒಂದು 12 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೊಳ್ರಿ. ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಟೊಮಾಟೊ ಹಣ್ಣು, ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡೇನಿ ರೀ. ಹಂಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ, ಹಂಗೆ ಒಂದು ಸ್ವಲ್ಪ ಹುಣ್ಸೆ ಹುಳಿ ಬೇಕಾಕೈತಿ ಅಂತೇಳಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸಿಟ್ಕೊಂಡೇನಿ ರೀ. ಸ್ವಲ್ಪ ಅರಿಶಿನ, ನಾನು ಮೊದಲೇ ಹೇಳಿದೆ ಮಸಾಲೆ ರುಬ್ಬಿ ಹಾಕಕತ್ತೇನೆ ಅಂಥೇಳಿ. ಇದಕ್ಕೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಕಾಳು, 1 ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಒಂದು ಕಾಲು ಸ್ಪೂನಷ್ಟು ಸಾಜೀರ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ ಲವಂಗ ತೊಗೊಂಡೇನಿ ರೀ. ಇಲ್ಲಿ ಒಗ್ಗರಣೆ ಕೊಡೋಕಂತೇಳಿ ಸಾಸ್ವೆ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು ತೊಗೊಂಡೇನಿ ರೀ. ಇಷ್ಟನ ಐಟಮು, ಜಾಸ್ತಿ ಏನು ಬೇಕಾಗಂಗಿಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ ಮಸಾಲೆನೆಲ್ಲ. ಇದು ಈ ರೀತಿ ಮಸಾಲೆ ಹಾಕಿ ಮಾಡೋದ್ರಿಂದ ಸಾಂಬಾರು ಭಾಳ ಟೇಸ್ಟ್ ಕೊಡ್ತೈತಿ. ನಿಮ್ಗೆ ಈ ರೀತಿ ಸಾಂಬಾರು ಹುರಿಯೋಕೆ ನಮಗೆ ಟೈಮ್ ಇಲ್ಲ ಅಂತಂದ್ರೆ ಸಾಂಬಾರು ಪೌಡ್ರ್ ಹಾಕ್ರಿ, ಅದನ್ನು ಭಾಳ ಚೆನ್ನಾಗಿರ್ತೈತಿ. ಆದ್ರೆ ನೀವು ಹೋಮ್ ಮೇಡ್ ಸಾಂಬಾರು ಪೌಡ್ರ್ ಬಳಸ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಹೋಮ್ ಮೇಡ್ ಸಾಂಬಾರು ಪುಡಿ ಅಂತಂದ್ರೆ ಮನ್ಯಾಗ ನಾವು ಸಾಂಬಾರು ಪುಡಿನ ಮಾಡ್ಕೊಳೋದು ಹೆಂಗೆ ಅಂಥೇಳಿ ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡೇನಿ ರೀ. ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನೆ, ಚೆಕ್ ಮಾಡಿರಿ. ಅದು ನಮ್ಮ ಅಪ್ಪಾಜಿ ನಮಗೆ ಕಲಿಸಿರ್ತಕ್ಕಂಥ ಒಂದು ಸಾಂಬಾರು ಪೌಡ್ರ್. ನಮ್ಮ ಅಪ್ಪಾಜಿ ಮದುವೆ ಮನೆಯೊಳಗೆಲ್ಲ ಅದೇ ರೀತಿನ ಸಾಂಬಾರು ಮಾಡ್ತಾಯಿದ್ರು. ಈಗ ಅದನ್ನೆಲ್ಲ ನೀಟಾಗಿ ಕಲರ್ ಚೇಂಜ್ ಆಗಬೇಕು, ಒಳ್ಳೆ ಅರೋಮಾ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ತಕ್ಕೊಂಡೇನಿ ರೀ. ಹಂಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಒಂದ್ರಾಗ ಎರಡು ಒಂದ್ರಾಗ ಎರಡು ಮಾಡಿ ಹಿಂಗೆ ಹಾಕಿ ಫ್ರೈ ಮಾಡ್ಕೋತೀನಿ ರೀ. ಫಸ್ಟಿಗೆ ಇದೊಂದು ಅರ್ಧದಷ್ಟು ನಾನು ಫ್ರೈ ಮಾಡ್ಕೋತೀನಿ. ಸ್ಟಾರ್ಟಿಂಗನ ಎಣ್ಣೆ ಹಾಕಂಗಿಲ್ಲ, ಎಣ್ಣೆ ಹಾಕಿದ್ರೆ ಸಿರಿಯೋ ಚಾನ್ಸಸ್ ಇರ್ತೈತಿ ಅಂಥೇಳಿ ಹಾಕಂಗಿಲ್ಲ. ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೇನಿ ರೀ. ಹಂಗೆ ಗ್ಯಾಸ್ ಬಂದುಬಿಟ್ಟು ಲೋ ಫ್ಲೇಮ್ನಾಗ ಇರಲಿ, ಇಲ್ಲಾಂದ್ರೆ ಸಿಡಿದು ಬಿಡ್ತೈತಿ. ಹಂಗೆ ಇದಕ್ಕೆ ಈರುಳ್ಳಿ ಹಾಕ್ಕೊಂತೀನಿ ರೀ. ಹಂಗೆ ಟೊಮೊಟೊ ಹಣ್ಣು, ಇದ್ರ ಜೊತೆಗೆ ಕರಿಬೇವು ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ಬೇಯಿಸ್ಕೊಂಬಿಡೋಣ್ರಿ. ಇದು ಸ್ವಲ್ಪ ಬೇಗ ಬೇಯಬೇಕಂದ್ರೆ ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ವಿ ಅಂತಂದರೆ ಈ ಟೊಮಾಟೊ ಹಣ್ಣು, ಈರುಳ್ಳಿ ಅದೆಲ್ಲ ಭಾಳ ಚೆನ್ನಾಗಿ ಸಾಫ್ಟಾಗಿನ ಬೇಯ್ತೈತಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಕೊಂಬಿಡೋಣ್ರಿ ಇದನ್ನ. ಈಗ ನೋಡಿರಿ, ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಅಥವಾ ತೆಂಗಿನಕಾಯಿ ಪೀಸಸ್ನ ತೊಗೊಂಡೇನಿ ರೀ. ಇದನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಹಾಕಿಬಿಡ್ಬೇಕು. ಹಂಗೆ ಇದ್ರ ಜೋಡಿ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡೇನ್ರಿ. ಈಗ ಇದನ್ನ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ತಣ್ಣಗಾಗಕ್ಕೆ ನಾನು ಬಿಟ್ಟೇನಿ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಇದ್ರ ಜೊತೆ ಫ್ರೈ ಮಾಡಿರ್ತಕ್ಕಂಥ ಮಸಾಲೆನೂ ಕೂಡ ನಾನು ಹಾಕ್ಕೊಂಬಿಡ್ತೇನೆ ರೀ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬಂದ್ಬಿಡೋಣ ನೈಸಾಗಿ. ಈಗ ನೆಕ್ಸ್ಟ್ ನಾನೊಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಯಂತೇಳಿ. ಎಣ್ಣೆ ಜಾಸ್ತಿ ಬೇಕಾಗಂಗಿಲ್ಲ ಇದಕ್ಕೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂದ ನಂತರ ಇದಕ್ಕೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ. ಒಂದು 2 ಸೆಕೆಂಡ್ ಒಂದು ಬೆಳ್ಳುಳ್ಳಿ ಅದೆಲ್ಲ ಒಂದು ಅರೋಮಾ ಬರ್ಬೇಕ್ರಿ ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಹೆಸರು ಕಾಳು ಮತ್ತು ಬಟಾಣಿ ಕಾಳು ಏನು ತೊಗೊಂಡಿದ್ವಿ ನೋಡಿರಿ, ಅದನ್ನ ಹಾಕ್ಕೊಂಬಿಡೋಣ. ನಾವು ಇದನ್ನು ನೀರು ಹಾಕಿ ಜಾಸ್ತಿ ಹೊತ್ತು ಕುದಿಸಿದ್ವಿ ಅಂತಂದ್ರೆ ಏನಾಕತಿ, ಇಲ್ಲ ಅಂತಂದ್ರೆ ಇದನ್ನು ನೀರು ಹಾಕಿ ಬೇಗ ಬೇಗ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ಮೊಳಕೆ ಕಟ್ಟಿರ್ತೈತೆ ನೋಡಿರಿ, ಅದೆಲ್ಲ ಸಪ್ರೇಟನ ಆಗಿಬಿಡ್ತೈತಿ, ಅವಾಗಷ್ಟು ಟೇಸ್ಟ್ ಬರೋಂಗಿಲ್ಲ. ಮೊದಲಿಗೆ ಈ ರೀತಿ ಹೆಸರು ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಎಣ್ಣೆಯಾಗ ಫ್ರೈ ಮಾಡ್ಕೊಂಬಿಡೋಣ. ಒಂದು 2ರಿಂದ ಒಂದು 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಕೈತಿ. ಚೆನ್ನಾಗಿ ಆ ಒಗ್ಗರಣೆ ಜೋಡಿನ ಅದನ್ನು ಫ್ರೈ ಮಾಡ್ಕೋಬೇಕು. ಆ ನಂತರ ಇದಕ್ಕೆ ರುಬ್ಬಿರ್ತಕ್ಕಂಥ ಮಸಾಲೆ ಏನಿರ್ತೈತೆ ನೋಡಿರಿ, ಅದನ್ನು ಹಾಕ್ಕೊಂಬಿಡೋಣ. ರುಬ್ಬಿರ್ತಕ್ಕಂಥ ಮಸಾಲೆ ಹಾಕಿ ಅದನ್ನು ಹಂಗೆ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಂತಂದ್ರೆ ಹಂಗೆ ನಿಮ್ಗೆ ಸಾರಿನ ಕ್ವಾಂಟಿಟಿ ಎಷ್ಟು ಬೇಕಾಕತಿ ನೋಡ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ರಿ. ನಾನಿಲ್ಲಿ ಬಾಣಲಿ ಒಳಗೆ ಸ್ವಲ್ಪ ಮಸಾಲೆ ಹತ್ತಿರ್ತೈತಿ ಅಂತೇಳಿ ಬಾಣಲಿನ ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡ್ರೆ ಹಂಗೆ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಬಿಡೋಣ. ನಿಮ್ಗೆ ಎಷ್ಟು ಹುಳಿ ಬೇಕಾಕತ್ ನೋಡಿ ಹಾಕ್ಕೊಳ್ರಿ. ಹಂಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡೇನಿ ರೀ. ನಾನಿಲ್ಲಿ ಹಸಿ ಖಾರ ಬಳಸೀನಿ. ಹಸಿ ಖಾರ ಹಾಕಿ ಮೊಳಕೆ ಕಟ್ಟಿರ್ತಕ್ಕಂಥ ಕಾಳು ಸಾಂಬಾರು ಮಾಡಿದ್ರೆ ಭಾಳ ಟೇಸ್ಟ್ ಬರ್ತೈತಿ. ನಿಮ್ಗೆ ಒಂದು ವೇಳೆ ಹಸಿ ಖಾರ ಇಷ್ಟ ಆಗಂಗಿಲ್ಲ ಅಂದ್ರೆ ನೀವು ಖಾರ ಪುಡಿನೂ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಹಸಿ ಖಾರ ಭಾಳ ಟೇಸ್ಟ್ ಬರ್ತೈತಿ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈಗ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಯಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಮೊಳಕೆ ಬಂದಿರೋಂಥ ಕಾಳು ಇರ್ತೈತಲ್ಲ, ಅದು ಭಾಳ ಬೇಗನೆ ಬೇಯ್ತೈತಿ, ಜಾಸ್ತಿ ಹೊತ್ತೇನಾಗಂಗಿಲ್ಲ. ಈಗ ಚೆನ್ನಾಗಿ ಒಂದು ಕುದಿ ಬಂದಿತ್ತಂದ್ರೆ ಕಾಳನ್ನು ಕೂಡ ಚೆನ್ನಾಗಿ ಬಂದಿರ್ತೈತಿ. ಈಗ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಸರ್ವ್ ಮಾಡ್ಕೊಳ್ಳೋ ಅಂತಂದ್ರೆ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ.
ಹಂಗೆ ನನ್ನ ಕನಸು ಅಂತೇಳಿ ಫೇಸ್ಬುಕ್ ಪೇಜ್ ಐತಿ, ಅದನ್ನು ಕೂಡ ಫಾಲೋ ಮಾಡಿರಿ.
ಇವತ್ತಿನ ಒಂದು ರೆಸಿಪಿನ ನಾನು ಇಲ್ಲಿಗೆ ಎಂಡ್ ಮಾಡಾಕುಂತೀನಿ ರೀ. ಈ ರೆಸಿಪಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಸಿಗೋಣ ಇಂಥದ ಒಂದು ಒಳ್ಳೆಯ ರೆಸಿಪಿ ಜೋಡಿ. ಎಲ್ಲರಿಗೂ ಧನ್ಯವಾದಗಳು.